ಪಾಪ ಉಸಿರುಗಟ್ಟು ವಾತಾವರಣ ಇರ್ಬೋದು, BJP ಜೊತೆ ಇರೋದು, ಅವ್ರು ಹೇಳ್ತಾರ ಕೆಲಸ ಆಗದೆ ಇರ್ಬೋದು, ಅದನ್ನು ಅವರು ಭಾಷಣದಲ್ಲಿ ವ್ಯಕ್ತಪಡಿಸಿದ್ದಾರೆ. ಹೇಳೋದು ನೋಡಿದ್ರೆ ನಾನು ಆಂಧ್ರದಲ್ಲಿ ಅನಿವಾರ್ಯ ಆಗಿದೆ, 19 ಜನ ಗೆದ್ದಿದ್ದಾರೆ, ಅವರು ಜಾಸ್ತಿ ಕೊಡ್ತಾರೆ, ನೀವು 19 ಜನ ಇದ್ದೀರಾ, 5 ಕೇಂದ್ರ ಮಂತ್ರಿ ಇದ್ದೀರಾ. ಇವ್ರಿಗೆ ಬಾಯಿಲ್ಲ, ಮೋದಿ ಮುಂದೆ ಮಾತಾಡೋದಕ್ಕೆ ಬಾಯಿಲ್ಲ. ಕೇಂದ್ರದ ಸಂಸದ, ಕೇಂದ್ರ ಸರ್ಕಾರದ ಪ್ರಧಾನಿ ಮುಂದೆ, ಅಮಿತ್ ಶಾ ಮುಂದೆ ಮಾತಾಡೋದಕ್ಕೆ ನಮ್ಮ ಕೇಂದ್ರ ಸಂಸದರು ಬರೀ ಬಿಡ್ತಾರೆ ಬಾಣ. ಯಾರು ತೇಜಸ್ವಿ ಸೂರ್ಯ ಅವನು ಬಿಡ್ತಾನೆ ಬಾಣ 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 ಹೋಗಿ ಮಾತಾಡೋಕ್ಕೆ ಕೇಂದ್ರ ಸರ್ಕಾರದಲ್ಲಿ ಬರೀ ಬಾಣ, ಬಾಯಿ ಬಾಣನ ಇಲ್ಲಿ ಬಂದು ಬಿಡೋದಲ್ಲ, ಅಲ್ಲಿ ಬಿಟ್ಟು ನೀವೇನು ತರ್ತಿರಲ್ಲ ಕೇಂದ್ರಕ್ಕೆ ಅದನ್ನು ಮಾತಾಡಿ. ಇನ್ನೂ 3.5 ವರ್ಷ ಇದೆ, ಇನ್ನೂ ತರ್ಬೋದು. ಈಗಲೇ ಯಾಕೆ ನಾನು ಅದನ್ನು ಹೇಳೋಣ? ಈಗ ನಾನು ಸುಮ್ಮನೆ ನಾನು ಈಗ ದೊಡ್ಡವ್ರ ಮೇಲೆ ಆಪಾದನೆ ಮಾಡ್ಬೋದು, ಇನ್ನೂ 3 ವರ್ಷ ತರ್ಬೋದು. ಆದರೆ ಈಗ ಜಾಗ ರೆಡಿ ಮಾಡಿ, ಜಾಗ ಕೊಡಲ್ಲ ಕೊಡಲ್ಲ, ನಾವು ಜಾಗ ಕೊಡಕ್ಕೆ ರೆಡಿ ಇದೀವಿ, ಮಾಡಿ.
ಎಷ್ಟು ಗಂಟೆ?
ಅದು ಬೆಂಗಳೂರು ರೀ, ಮಂಡ್ಯ, ನೀವು ಮಂಡ್ಯ ರಿಪೋರ್ಟ್ರು, ನಾನು ಮಂಡ್ಯ ಶಾಸಕ, ಮಂಡ್ಯದ ಬಗ್ಗೆ ಮಾತಾಡೋಣ. ನಿಮ್ಮ ಮಕ್ಳಿಗೆ ಕೆಲಸ ಆಗಲಿ, ಜಾಗ ಕೊಡೋಕ್ಕೆ ರೆಡಿ, ನೀವು ಮಾಡಿ ಫ್ಯಾಕ್ಟ್ರಿ.
ಇದೇನ್ ಸವಾಲ ಸರ್ ಅವ್ರಿಗೆ?
ಸವಾಲ್ ನಾನು ಯಾಕೆ ಹಾಕೋಣ? ನಾನು ಸವಾಲ್ ಆಗ್ತಾ ಇದ್ದೀನಿ, ಜಾಗ
ಅಲ್ಲ, ಜಾಗ ಕೊಡಕ್
ಅಲ್ಲ, ಆಹ್ವಾನ
ಕೊಡಕ್ಕೆ ರೆಡಿ,
ರೆಡಿ ಇದೀವಿ ಅಂತ ಚಾಲೆಂಜ್.
ಕೊಡ್ತಾ ಇದ್ದೀರಾ ಅಂತ ಸರ್, ಆಹ್ವಾನ ಕೊಡ್ತಾ ಇದ್ದೀರಾ ಅವ್ರಿಗೆ, ಬನ್ನಿ ಮಾಡಿ ಅಂತ.
ನಾವು ಜಾಗ ಕೊಡಕ್ಕೆ ರೆಡಿ. ನಾನು ಆಮೇಲೆ ಭಾಷಣ ಮಾಡಿದರೆ ನಾನು ಹೇಳ್ಬಿಡ್ತಿದ್ದೆ, ಸ್ವಾಮಿ ನಮ್ದು ಜಾಗ ರೆಡಿ ಇದೆ, ನೀವು ಬನ್ನಿ ಅಂತ.
ಅಭಿವೃದ್ಧಿ ವಿಚಾರದಲ್ಲಿ ಚಾಲೆಂಜ್ ಮಾಡೋದು.
ನಾನು ರಾಜಕಾರಣ ಮಾಡಿದೆ, ನಮ್ಮಲ್ಲಿ ಜಾಗ ರೆಡಿ ಇದೆ, ಜಾಗ ಕೊಡಕ್ಕೆ ರೆಡಿ ಇದ್ದೀನಿ, ಕಾರ್ಖಾನೆ ತನ್ನಿ.